ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ Rahul Gandhi ದೊಡ್ಡ ಸಂಘಟಿತ ಹೋರಾಟಕ್ಕೆ ಮುಂದಾಗಿರೋ ಹೊತ್ತಲ್ಲಿ ಒಂದ್ ಕಡೆ ಚುನಾವಣಾ ಆಯೋಗ ಶಾಕ್ ಕೊಟ್ಟಿದೆ. ಚುನಾವಣಾ ಆಯೋಗದಿಂದ ನೋಟಿಸು ಮತ್ತು ಸಾಕ್ಷಿ ಸಮೇತ Rahul Gandhi ಅವರಿಗೆ ಆಘಾತವನ್ನು ಕೊಟ್ಟಿದೆ, ಅಸಲಿ ಶಾಕ್ ಅನ್ನು ಕೊಟ್ಟಿದೆ. ಈಗ Rahul Gandhi ಹೇಳಿದ್ದು ಸುಳ್ಳು ಅಂತ ಮೊದಲ ಹಂತದಲ್ಲಿ ಸಾಬೀತು ಮಾಡಿ ತೋರಿಸೋ ಮೂಲಕ ಮಹತ್ವದ ಬೆಳವಣಿಗೆ. ಎಲ್ಲ NDI ಕೂಟದ ನಾಯಕರೆಲ್ಲ ಒಗ್ಗೂಡಿ ಹೋರಾಟಕ್ಕೆ ಮುಂದಾಗಿರೋ ಹೊತ್ತಲ್ಲಿ ಇದು ಒಂದು ಬೆಳವಣಿಗೆ. ಆದರೆ Rahul Gandhi ಸಂಘಟನೆಗೆ ಭರ್ಜರಿ ಬಲ ತುಂಬೋದಕ್ಕೆ ಬ್ರಹ್ಮಾಸ್ತ್ರವನ್ನು ಕೈಗೆತ್ತಿಕೊಂಡಿದ್ದೀನಿ ಅಂತಿರೋ ಹೊತ್ತಲ್ಲೇ ಪಕ್ಷದ ಪ್ರಮುಖ ನಾಯಕರೊಬ್ರು, ಸೀನಿಯರ್ ಲೀಡರ್ ಒಬ್ರು, ದೊಡ್ಡ ಹುದ್ದೆಯಲ್ಲಿದ್ದವರು ರಾಜೀನಾಮೆ ಕೊಟ್ಟು ಬಿಜೆಪಿ ತೆಕ್ಕೆಗೆ ಬೀಳ್ತಾರ ಈ ನಾಯಕ ಅನ್ನುವಂಥ ಚರ್ಚೆ ಈಗ ಜೋರಾಗಿ ಕೇಳಿ ಬರ್ತಾ ಇರೋದು. ಎರಡೂ ಬೆಳವಣಿಗೆಗಳ ಬಗ್ಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಪಕ್ಷದ ಪ್ರಮುಖ ಜವಾಬ್ದಾರಿಗೆ ರಾಜೀನಾಮೆ ಕೊಟ್ಟಂತಹ ನಾಯಕ ಏನು ಹಾಗಾದ್ರೆ ಅವ್ರು ಕೊಡ್ತಿರೋ ಕಾರಣ ಏನು ನೋಡಿ. ಪಕ್ಷದ ಪುನರ್ರಚನೆಗೆ ಸಹಾಯ ಮಾಡಬೇಕು ಮತ್ತು ಯುವ ನಾಯಕರನ್ನ ಕರೆತರೋದಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನೋ ಕಾರಣವನ್ನ ಕೊಟ್ಟು ಹಿರಿಯ ಕಾಂಗ್ರೆಸ್ ನಾಯಕ Anand Sharma ಅವರು ಭಾನುವಾರ ಪಕ್ಷದ ವಿದೇಶಾಂಗ ವ್ಯವಹಾರಗಳ ವಿಭಾಗದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. 2018ರಿಂದ ಅಂದ್ರೆ ಕಳೆದ 7-8 ವರ್ಷಗಳಿಂದ ಅವರು ಪ್ರಮುಖ ಹುದ್ದೆಯಲ್ಲಿದ್ದರು. ಪಕ್ಷದ ಪುನರ್ರಚನೆಗೆ ಅನುವು ಮಾಡಿಕೊಡ್ಬೇಕು ಮತ್ತು ಯುವ ನಾಯಕರನ್ನ ಕರ್ಕೊಂಡು ಬರೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂದ್ರೆ ನಾನು ಆ ಕೆಲಸಕ್ಕಾಗಿ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಅರ್ಥನೋ, ಅಥವಾ ಈಗ ಅದಾಗ್ತಿಲ್ಲ ಅಂತ ಬೇಸರಿಸ್ಕೊಂಡಿರೋದು ಏನೋ, ಒಟ್ನಲ್ಲಿ ಅವರು ಇದ್ದಕ್ಕಿದ್ದಂತೆ ರಾಜೀನಾಮೆ ಕೊಟ್ಟಿದ್ದಾರೆ. ನಾವು ನೆನಪು ಮಾಡ್ಕೊಳ್ಬಹುದು, ವಿದೇಶಾಂಗ ನಿಯೋಗ ಆಪರೇಷನ್ ಸಿಂಧೂರ ಬಳಿಕ ಮನೀಶ್ ತಿವಾರಿ ಅವರು, ಶಶಿ ತರೂರ್ ಅವರನ್ನ ಒಳಗೊಂಡಂತೆ ಒಂದು ಟೀಮ್ ಮಾಡಲಾಗಿತ್ತಲ್ಲ, ಆ ಟೀಮಲ್ಲಿ, ಆ ನಿಯೋಗದಲ್ಲಿ ಶರ್ಮಾ ಅವರು ಕೂಡ ಇದ್ರು. ಸುಮಾರು ಜನ ಕಾಂಗ್ರೆಸ್ ನಾಯಕರು ಆಪರೇಷನ್ ಸಿಂಧೂರ ಹೊಗಳಿದ್ದು ಕಾಂಗ್ರೆಸ್ ನಾಯಕರ, ಹೈಕಮಾಂಡ್ ನಾಯಕರ ಕಣ್ಣು ಕೆಂಪಾಗೋದಕ್ಕೆ ಕಾರಣ. ಶಶಿ ತರೂರ್ ಅವರು ಮುಂದಿನ ಚುನಾವಣೆ ಹೊತ್ತಿಗೆ ಬಿಜೆಪಿ ತೆಕ್ಕೆಗೆ ಬೀಳೋದು ಗ್ಯಾರಂಟಿ ಅನ್ನೋ ರೀತಿಯಲ್ಲಿ ವಾತಾವರಣ ಇದೆ. ಅವರು ನೇರವಾಗಿ ಬಿಜೆಪಿಯನ್ನ, ಅದರ ನಿರ್ಧಾರಗಳನ್ನ, ಸರ್ಕಾರ ನರೇಂದ್ರ Modi ಅವರ ನಡೆಯನ್ನ ಶ್ಲಾಘಿಸ್ತಿದ್ದಾರೆ, ಕಾಂಗ್ರೆಸ್ ಅನ್ನ ಟೀಕಿಸ್ತಿದ್ದಾರೆ. ಇದೆಲ್ಲ ಗಮನಿಸ್ತಾ ಇದ್ದೀವಿ. ಈ ಹೊತ್ತಲ್ಲಿ ಶರ್ಮಾ ಅವರು, Anand Sharma ಅವರ ಮುಂದಿನ ನಡೆ ಏನು, ಅವರು ಬಿಜೆಪಿ ತೆಕ್ಕೆಗೆ ಬೀಳ್ತಾರಾ ಅನ್ನೋ ರೀತಿಯಲ್ಲಿ ಒಂದು ಗಮನ ಸೆಳೀತಿದೆ ಬೆಳವಣಿಗೆ. ಇವರು ಒಬ್ಬರು ಬಿಗ್ ಲೀಡರ್, ಸೀನಿಯರ್ ಲೀಡರ್, ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದವರು ಈಗ ಯುವ ನಾಯಕರನ್ನ ಕರ್ಕೊಂಡು ಬರೋದಿಕ್ಕೆ ಅನುವು ಮಾಡಬೇಕು, ಪಕ್ಷದಲ್ಲಿ ಪುನರ್ರಚನೆಗೆ ಸಹಾಯ ಮಾಡಬೇಕು ಅನ್ನೋ ಕಾರಣ ಕೊಟ್ಟು ಆ ಹುದ್ದೆಯಿಂದ ಕೆಳಗಿಳಿದಿರೋದಿದೆಯಲ್ಲ, ಭಾನುವಾರ ಮಲ್ಲಿಕಾರ್ಜುನ್ Kharge ಅವ್ರನ್ನ ಭೇಟಿ ಮಾಡಿ ರಾಜೀನಾಮೆ ಸಲ್ಲಿಸಿರೋದಿದೆಯಲ್ಲ, ಇದು ಮಹತ್ವ ಪಡ್ಕೊಳ್ತಿದೆ.
ಈಗ ಸುಮಾರು ಜನ ಕಾಂಗ್ರೆಸ್ನ ಬಿಗ್ ಲೀಡರ್ಸು ಪಕ್ಷಕ್ಕೆ ಟಾಟಾ ಬಾಯ್ ಬಾಯ್ ಹೇಳಿದ್ದಾರೆ. ಇವ್ರು ಏನ್ ಮಾಡ್ತಾರೆ ನೋಡ್ಬೇಕು, ಹುದ್ದೆಯಿಂದಂತೂ ಕೆಳಗಿಳಿದಿದ್ದಾರೆ. ಇದು ಒಂದು ಡೆವಲಪ್ಮೆಂಟ್. ಮತ್ತೊಂದು ಕಡೆ ಚುನಾವಣಾ ಆಯೋಗ Rahul Gandhi ಅವರು ಮಾಡಿರೋ ಆರೋಪವನ್ನ ಸುಳ್ಳು ಅಂತ ಸಾಬೀತು ಮಾಡಿದೆ. ಈಗ ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿರೋದು. Rahul Gandhi ಅವರಿಗೆ ಅವ್ರು ಕೊಟ್ಟಿದ್ದ ಡೇಟಾನೇ ಈಗ ತಿರುಗುಬಾಣವಾಗಿರೋದು ನೋಡಿ. ಚುನಾವಣಾ ಆಯೋಗ ಈಗ ನೋಟಿಸ್ ಅನ್ನ ಕೊಟ್ಟಿದೆ, ದಾಖಲೆ ಬಂದು ಕೊಡಿ ಅಂತ ಅಲ್ವಾ. ಅದರ ನಡುವೆ ಅವ್ರು ಹೇಳಿದ್ದೇ ಡೇಟಾವನ್ನ ಇಟ್ಟುಕೊಂಡು ಅದನ್ನ ತನಿಖೆಗೆ ಒಳಪಡಿಸಿ ಈಗ ಅವರು ಕಪಾಳ ಮೋಕ್ಷ ಮಾಡಿರೋದು ಚುನಾವಣಾ ಆಯೋಗ. ಯಾರ ವಿಚಾರದಲ್ಲಿ? Shakun rani ಬಗ್ಗೆ ಉಲ್ಲೇಖ ಮಾಡಿದ್ರು Rahul Gandhi ಅವರು. ಇವರು ಎರಡೆರಡು ಕಡೆ ಮತ ಹಾಕಿದ್ದಾರೆ. ಇದು ಮತಗಟ್ಟೆಯಿಂದನೇ, ಮತಗಟ್ಟೆ ಅಧಿಕಾರಿಯಿಂದನೇ ಸಿಕ್ಕಂತ ಮಾಹಿತಿ, ಚುನಾವಣಾ ಆಯೋಗದ ಮಾಹಿತಿಯನ್ನೇ ಇಟ್ಕೊಂಡು ಮಾತಾಡ್ತಿದ್ದೀನಿ ನೋಡಿ ಅಂತ ಅಬ್ಬರಿಸಿದ್ರು. ಆ ಕೇಸನ್ನ ಪರ್ಟಿಕ್ಯುಲರ್ ಆಗಿ ಎತ್ಕೊಂಡು ಚುನಾವಣಾ ಆಯೋಗ ತನಿಖೆಗೆ ಒಳಪಡಿಸತ್ತೆ. ಆ ಮಹಿಳೆ ಅಂದ್ರೆ ಆ Shakun rani ಅನ್ನೋರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿ ಮತ್ತು ಮತಗಟ್ಟೆ ಅಧಿಕಾರಿ ಏನು ಸಹಿ ಮಾಡಿದ್ದಾರೆ, ಅವರು ಕೊಟ್ಟಿರೋ ಡಾಕ್ಯುಮೆಂಟ್ ಏನು, ಅದನ್ನೂ ಕೂಡ ತನಿಖೆಗೆ ಒಳಪಡಿಸಲಾಗಿದೆ. ಆಗ ಗೊತ್ತಾಗಿರೋದೇನು, Shakun rani ಅನ್ನುವಂಥ ಮತದಾರೆ ಎರಡು ಸಲ ಮತದಾನ ಮಾಡಿದ್ದು ಸುಳ್ಳು ಅನ್ನೋದನ್ನ ಸಾಬೀತು ಮಾಡಿದೆ ಈಗ. ಸೊ ನೀವು ಹೆಂಗ್ ಹೇಳಿದ್ರಿ, ಚುನಾವಣಾ ಆಯೋಗ ಕೊಟ್ಟ ಮಾಹಿತಿಯಿಂದಲೇ ನಾನು ಪಡ್ಕೊಂಡು ಈ ಇನ್ಫಾರ್ಮೇಶನ್ ಕೊಡ್ತಿದ್ದೀನಿ ಅಂತ ಹೇಳಿದ್ರು ಅವರು. ಮತಗಟ್ಟೆ ಅಧಿಕಾರಿ ಟಿಕ್ ಮಾಡಿರುವ ದಾಖಲೆ ಅಂತ ಬಿಡುಗಡೆ ಮಾಡಿದ್ರಲ್ವಾ, ಈಗ ಅದನ್ನ ಸುಳ್ಳು ಅಂತ ಚುನಾವಣಾ ಆಯೋಗ ಸಾಬೀತು ಮಾಡಿದೆ. ಮತಗಟ್ಟೆಯ ಅಧಿಕಾರಿ ಕೊಟ್ಟಂತಹ ಇನ್ಫಾರ್ಮೇಶನ್ ಅಲ್ಲ ಅಲ್ಲಿಗೆ ನೀವು ತೋರಿಸಿದ್ದು. ಯಾವುದನ್ನು ತೋರಿಸಿದ್ರಿ? ಶಕುನ್ ಅವರ ವಿಚಾರಣೆ ಮಾಡಿದಾಗ ಒಂದೇ ಬಾರಿ ಮತದಾನ ಮಾಡಿರೋದು ಖಚಿತ ಆಗಿದೆ ಮತ್ತು ನೀವು ತೋರಿಸಿದ ದಾಖಲೆ ಮತಗಟ್ಟೆ ಅಧಿಕಾರಿ ನೀಡಿದ ದಾಖಲೆ ಅಲ್ಲ ಅನ್ನೋದು ಕೂಡ ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ. ಸೊ ಈಗ ನೀವೇನ್ ಮಾಡಬೇಕು, Shakun rani ಇರಬಹುದು, ಇನ್ನೊಬ್ರು ಇರಬಹುದು, ನೀವು ಪರ್ಟಿಕ್ಯುಲರ್ ಆಗಿ ಹೆಸರು ಮೆನ್ಷನ್ ಮಾಡಿದ್ದೀರಾ ಮತ್ತು ವಿವಿಧ ಪ್ರಕರಣಗಳು 65 ಜನ 80 ಜನ ಅಂತೆಲ್ಲ ಹೇಳಿದ್ದೀರಾ. ಎಲ್ಲದಕ್ಕೂ ದಾಖಲೆ ಕೊಡಿ, ಎಲ್ಲದಕ್ಕೂ ದಾಖಲೆ ಕೊಡಿ, ನಾವು ಪ್ರೊಸೀಡಿಂಗ್ ಶುರು ಮಾಡ್ತೀವಿ. ಮೊದಲನೇದಾಗಿ ಅವ್ರು ಹೇಳಿದ್ರಲ್ಲ ಆರಂಭದ ದಿನವೇ, ನೀವು ಡಿಕ್ಲರೇಷನ್ ಸಹಿ ಮಾಡಿ ನೀವು ಹೇಳಿದ ಹೇಳಿಕೆಗೆ ನೀವು ಹೊಣೆ ಹೊರಬೇಕು ಅಂತ ಹೇಳಿತ್ತು ಚುನಾವಣಾ ಆಯೋಗ. ಈಗ ನೋಡಿ ಚುನಾವಣಾ ಆಯೋಗ ಹೆಂಗ್ ಶಾಕ್ ಕೊಟ್ಟಿದೆ ಅಂದ್ರೆ, ನೀವು ಹೇಳಿದ್ದು ತೋರಿಸಿದ್ದು ಸುಳ್ಳು ಅನ್ನೋದು ಸಾಬೀತಾಗಿದೆ. ನೆಕ್ಸ್ಟ್ ಏನಿದೆ ನಿಮ್ಮ ಹತ್ರ ದಾಖಲೆ ಬಂದು ಸಲ್ಲಿಕೆ ಮಾಡಿ ಅಂತ ನೋಟಿಸ್ ಅನ್ನ ಸರ್ವ್ ಮಾಡಿರೋದು ಈಗ ಚುನಾವಣಾ ಆಯೋಗ. ಈಗ ಎಕ್ಸಾಂಪಲ್ ಮಹದೇವಪುರ ವ್ಯಾಪ್ತಿಯಲ್ಲಿ ಎಷ್ಟೊಂದು ಹೆಸರು ಹೇಳಿ ಹೇಳಿ Rahul Gandhi ಅವರು ಅಟ್ಯಾಕ್ ಮಾಡಿದ್ದಾರೆ. ಅದೆಲ್ಲದಕ್ಕೂ ನೀವು ದಾಖಲೆ ಕೊಡಿ, ನಾವು ವಿಚಾರಣೆ ಮಾಡಿ ಸತ್ಯಾಸತ್ಯತೆ ನಿಮ್ಮ ಮುಂದೆನೇ ಇಡ್ತೀವಿ ವಿತ್ ಡೇಟಾ. ಸೊ ನೀವು ಈಗ ಕೊಡ್ಲೇಬೇಕಾಗತ್ತೆ ಅಂತ ನೋಟಿಸ್ ಅನ್ನ ಜಾರಿ ಮಾಡಿರೋದು. ಮತ್ತು ನಾವು ಬಿಹಾರದಲ್ಲಾಗ್ಲಿ ಬೇರೆ ಕಡೆ ಆಗ್ಲಿ ಪರಿಷ್ಕರಣೆ ಮಾಡುವಾಗ ಮತದಾರರ ಹೆಸರನ್ನು ಯಾರ್ದಾದ್ರೂ ತೆಗಿತೀವಿ ಅನ್ಕೊಳ್ಳಿ, ಅದು ಅಕ್ರಮ ಆಗಿದೆ ಅಂತಾನೋ ಅಥವಾ ಎರಡು ಕಡೆ ಬಂದಿದೆ ಅಂತಾನೋ ಅಥವಾ ಯಾವುದೇ ಕಾರಣಕ್ಕೆ ತೆಗಿತೀವಿ ಅಂದ್ರೆ ಸಂಬಂಧಪಟ್ಟವ್ರಿಗೆ ಸೂಚನೆಯನ್ನ ಕೊಡ್ತೀವಿ. ಮತದಾರರ ಹೆಸರನ್ನ ಕೈ ಬಿಡ್ಲಾಗುವಾಗ್ಲೂ ಕೂಡ ಅಂಥವ್ರಿಗೆ ಅಹವಾಲು ಸಲ್ಲಿಸೋದಿಕ್ಕೆ, ದಾಖಲೆಯನ್ನ ಒದಗಿಸೋದಿಕ್ಕೆ ಅವಕಾಶವನ್ನ ಕೊಡ್ತೀವಿ, ನಾವು ಟೈಮ್ ಕೊಡ್ತೀವಿ. ಬಿಹಾರದಲ್ಲೂ ಇದೇ ಆಗಿದೆ ಅಂತ ಸೆಡ್ ಹೊಡೆದಿರೋದು. ಮತ್ತು ಚುನಾವಣಾ ಆಯೋಗ ಈಗ ಕಾನೂನಾತ್ಮಕವಾಗಿ Rahul Gandhi ಅವರು ಏನು ಮಾತಾಡ್ತಿದ್ದಾರಲ್ಲ ಅದ್ರ ಬಗ್ಗೆ ಪ್ರೊಸೀಡಿಂಗ್ ಶುರು ಮಾಡೋದಕ್ಕೆ ನಿರ್ಧರಿಸಿದ್ದು, ನೋಟಿಸ್ ಜಾರಿ ಮಾಡಿದೆ. ತಕ್ಷಣ ನೀವು ಈ ಬಗ್ಗೆ ಡಾಕ್ಯುಮೆಂಟ್ಸ್ ಅನ್ನ ಪ್ರೊವೈಡ್ ಮಾಡಲೇಬೇಕು ಅಂತ. ಈಗ ಒಂದ್ ಕಡೆ ಮತಚೋರಿಯ ವಿರುದ್ಧ Rahul Gandhi ಅವರು ಇವತ್ತು ದೂರು ಕೊಡಬಹುದು ಅಂತ ಕಾಂಗ್ರೆಸ್ಸಿಗರು ಹೇಳ್ತಿದ್ದಾರೆ. ಯಾಕೆ ಅವ್ರು ದೂರು ಕೊಡ್ತಿಲ್ಲ? ದಾಖಲೆ ಕೊಡಬೇಕು, ಡಿಕ್ಲರೇಷನ್ ಸಹಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಮತ್ತು ಅಧಿಕೃತವಾಗಿ Rahul Gandhi ಅವರು ದೂರು ಕೊಡಬೇಕು, ದೂರು ಕೊಡುವಾಗ ತಮ್ಮ ಬಳಿ ಇರುವಂತಹ ಸಾಕ್ಷಿಗಳನ್ನು ಕೊಡಬೇಕು. ಆ ಪ್ರಕ್ರಿಯೆ ಆಗ್ತಿಲ್ಲ. ಇಲ್ಲಿ DK Shivakumar ಅವ್ರನ್ನ ಮತ್ತು ಟೀಮನ್ನ ಕಳಿಸಿ ಒಂದು ಮನವಿ ರೀತಿಯಲ್ಲಿ ಕಳಿಸ್ಕೊಟ್ರು ಬಿಟ್ರೆ ದಾಖಲೆಯನ್ನು ಒದಗಿಸಿಲ್ಲ. ಅದೇ ರೀತಿ ಓವರ್ ಆಲ್ ದೇಶವ್ಯಾಪಿ ನೀವು ಅಭಿಯಾನ ಮಾಡ್ತೀರಿ ಅಂದ್ರೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ಅಥವಾ ಸಂಬಂಧಪಟ್ಟದ ರಾಜ್ಯದ ಚುನಾವಣಾ ಆಯೋಗಕ್ಕೆ ದಾಖಲೆಯನ್ನ ಒದಗಿಸ್ಬೇಕಲ್ವಾ? ಆ ಪ್ರಕ್ರಿಯೆ ದಯವಿಟ್ಟು ಮಾಡಿ ಅಂತ ಹೇಳ್ತಿದ್ದಾರೆ. ಹಾಗೆ ಕೈಯಿಂದ ಈಗ ದೇಶವ್ಯಾಪಿ ಅಭಿಯಾನಕ್ಕೆ ಒಂದು ವೆಬ್ ಪೋರ್ಟಲ್ ಕೂಡ ಶುರು ಮಾಡಿದ್ದಾರೆ. ಅಂದ್ರೆ ಜನನು ನೀವು ಸಪೋರ್ಟ್ ಮಾಡಬಹುದು. ಈ ರೀತಿಯಲ್ಲಿ ನಿಮಗೂ ಅನುಮಾನ ಇದ್ರೆ, ನಿಮ್ಮದು ಆರೋಪ ಇದ್ರೆ, ನಿಮಗೂ ಅನ್ಯಾಯ ಆಗಿದ್ರೆ ನೀವು ಕೂಡ ಕೈ ಜೋಡಿಸಬಹುದು ಅಂತ ಸಾರ್ವಜನಿಕರ ಬೆಂಬಲ ಯಾಚಿಸೋದಕ್ಕೆ ವೆಬ್ ಪೋರ್ಟಲ್ ಅನ್ನ ಶುರು ಮಾಡಿದ್ದಾರೆ. votechori.in ಅನ್ನೋ ರೀತಿಯಲ್ಲಿ ಒಂದು ವೆಬ್ ಪೋರ್ಟಲ್ ಶುರು ಮಾಡಿದ್ದಾರೆ. ಅದರಲ್ಲಿ ನೋಂದಾಯಿಸಿಕೊಳ್ಳುವ ಮೂಲಕ ಸಾರ್ವಜನಿಕರು ಆಯೋಗದ ವಿರುದ್ಧದ ಹೋರಾಟದ ಭಾಗವಾಗಬಹುದಾಗಿದೆ. ಕಾಂಗ್ರೆಸ್ ಈಗ INDI ಕೂಟದ ಸಂಸದರನ್ನ ಸೇರಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಹೋರಾಟ ಕೈಗೆತ್ಕೊಳ್ತಿರೋ ಹೊತ್ತಲ್ಲಿಯೇ Rahul Gandhi ಅವರಿಗೆ ಚುನಾವಣಾ ಆಯೋಗ ಅವ್ರು ಹೇಳಿದ್ದೇ ಎಕ್ಸಾಂಪಲ್ ವಿತ್ ಡೇಟಾ ಎಕ್ಸ್ಪೋಸ್ ಮಾಡುವ ಮೂಲಕ ಹೇಳಿದ್ದಷ್ಟು ಸುಳ್ಳು ಅನ್ನೋ ರೀತಿಯಲ್ಲಿ ಸೆಟ್ ಹೊಡೆದಿದೆ. ಉಳಿದಿದ್ದೇನೇನಿದೆ ದಾಖಲೆ ಕೊಡಿ, ಅದ್ರ ಬಗ್ಗೆನೂ ಆನ್ಸರ್ ಮಾಡ್ತೀವಿ, ವಿಚಾರಣೆಯನ್ನ ನಡೆಸಿ ಮಾಡ್ತೀವಿ ಅಂತ ಪಟ್ಟು ಬಿಡದೆ Rahul Gandhi ಅವರ ಬೆನ್ನು ಬಿದ್ದಿದೆ. ಈಗ ನೀವು ಕೊಡಲೇಬೇಕು ಅಂತ ಡೆಡ್ ಲೈನ್ ಅನ್ನ ಹಾಕುವ ಮೂಲಕ. ಸೊ Rahul Gandhi ಅವರಿಗೆ ಒಂದ್ ಕಡೆ ಸೆಟ್ ಬ್ಯಾಕ್ ಮೇಲೆ ಸೆಟ್ ಬ್ಯಾಕ್. ಈ ಹೋರಾಟದಲ್ಲಿ ತಾವು ಆಡಿದಂತೆ ಸಾಬೀತು ಮಾಡಿ ತೋರಿಸ್ಬಿಟ್ಟಿದ್ರೆ ಅವರು ಹೀರೋ ಆಗ್ತಿದ್ರು. BJPಯ ಎದುರು, ಕೇಂದ್ರ ಸರ್ಕಾರದ ಎದುರು, ಚುನಾವಣಾ ಆಯೋಗದ ಎದುರು ಸೆಡ್ಡು ಹೊಡೆದು ಗೆದ್ದು ದಾಖಲೆಗಳನ್ನ ಜನರ ಮುಂದೆ ಇಟ್ಟು, ಅಂದ್ರೆ ಪ್ರೆಸೆಂಟೇಷನ್ ಇಟ್ಟರು ಅವರು, ಅದಕ್ಕೆಲ್ಲದಕ್ಕೂ ಉತ್ತರ ಬಂದಿದೆ. ಈಗ ವಿತ್ ಗ್ರೌಂಡ್ ರಿಪೋರ್ಟ್, ರಿಯಾಲಿಟಿ ಚೆಕ್ಗಳ ಸಮೇತ ಅಲ್ಲಿ ಎಷ್ಟು ಜನ ವಾಸ ಇದ್ದಾರೆ ಅನ್ನೋದನ್ನು ತೋರಿಸಿದ್ದಾಗಿದೆ. ಚುನಾವಣಾ ಆಯೋಗನ ಎಕ್ಸ್ಪೋಸ್ ಮಾಡಿದೆ. ಈಗೇನು ದಾಖಲೆ ಅಂತ ಕೊಟ್ಟು ಹೀರೋ ಆಗಬಹುದು. ಒಂದೊಳ್ಳೆ ಚಾನ್ಸ್ Rahul Gandhi ಅವರ ಮುಂದಿದೆ. ಆದರೆ ಈ ಹೊತ್ತಲ್ಲಿ ಆಘಾತದ ಮೇಲೆ ಆಘಾತ ಎದುರಾಗ್ತಿದೆ. Rahul Gandhi ಅವರು ಇವತ್ತು ದೊಡ್ಡ ಹೋರಾಟದ ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ. ಏನಾಗುತ್ತೆ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.